ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. Hassan ಡಿಸ್ಟಿಕ್ನಲ್ಲಿ ಮತ್ತೊಂದು ಆನೆಯನ್ನು ಸೆರೆ ಹಿಡಿಯಲಾಗಿದೆ. ಈ ಒಂದು ವಿಶೇಷ ಕಾರ್ಯಾಚರಣೆಯನ್ನು ಅಭಿಮನ್ಯು ಆ್ಯಂಡ್ ಟೀಮ್ ನೆರವೇರಿಸಿದ್ದು, ಒಂದು ದೊಡ್ಡ ಗಾತ್ರದ ಆನೆ ಈ ಒಂದು ಕ್ಯಾಪ್ಚರ್ ಆಪರೇಷನ್ನಲ್ಲಿ ಅರಣ್ಯ ಇಲಾಖೆಗೆ ಸಿಕ್ಕಿಬಿದ್ದಿದೆ. ಬನ್ನಿ ನೋಡೋಣ.
ಇನ್ನೇನ್ ಮಾಡೋದು? ಸುಮ್ ಎತ್ತೆ ತೋರ್ಸೋ ಬದಲು ಹಾಕೊಂಬಿಟ್ರೆ ಒಳ್ಳೇದು. ಇಲ್ಲಾಂದ್ರೆ ಎತ್ತೆ ತೋರಿಸ್ಬೇಕು ಯಾವ.
ದೀಪ ಎಂತ ಜಗ್ತು ಗೊತ್ತಿಲ್ಲ. ಜನದಿಂದವೇ ತಂದು ಜಗ್ಗಿತೆ.